ಹಾಯ್, ನಮಸ್ಕಾರ. ಇವತ್ತು ನೋಡ್ರಿ, ಬೆಳಗ್ಗೆಯಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಮತ್ತ ಅದ್ರ ಜೊತೆ ನನಗೆ ಅಮೃತನು ಸಪೋರ್ಟ್ ಮಾಡ್ಯಾನ. ಮತ್ತ ಈಗ ನಮ್ದು ವಿಡಿಯೋ ಹೆಂಗ್ ಬರತೈತಿ ಅನ್ನೋದು ನಮ್ ಕಮೆಂಟ್ನಾಗ ತಿಳಿಸ್ರಿ. ಮತ್ತ ಹಿಂಗ ನಾವ್ ಈಗ ಹೆಂಗ್ ನೀವು ಸಪೋರ್ಟ್ ಮಾಡತ್ತೀರಿ, ಹಂಗ ನೀವು ಸಪೋರ್ಟ್ ಮಾಡ್ರಿ. ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ರಿ. ಮತ್ತ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಅವಕ್ಕೆಲ್ಲ ತಿನ್ನಕ ಅಕ್ಕಿ ಹಾಕಾಕತ್ತಾನ ನೋಡ್ರಿ ಅಮೃತ್. ಅವು ಹೊರಗೆ ಬಿಟ್ರಂದ್ರ ಬಂದ್ ಅವು ತಿಂತಾವ ಅಂತೇಳಿ ಅಕ್ಕಿ ಹಾಕಾಕತ್ತಾನ. ನೋಡ್ರಿ ಹೆಂಗ್ ಬಂದು. ಇವನ ಕೋಳಿ ಸಾಕ್ಯಾರ. ಯಾಕಂತಂದ್ರ ಜವಾರಿ ಎಗ್ ಬೇಕು ಹುಡುಗರಿಗೆ ತಿನ್ನಾಕ ಅಂತೇಳಿ. ಕೆಮ್ಮ ನೆಗಡಿ ಹೋಗ್ತೈತಂತೆ, ದಿನ ಬೆಳಿಗ್ಗೆ ಎಗ್ ತಿನ್ನಿಸ್ತಾರ. ಇದು ಕೋಳಿ ಗೂಡಂತನ ಮಾಡ್ಬಿಟ್ಟಾರ ಮನಿ ಮುಂದ. ಈ ಥರ. ಇದು ನೋಡ್ರಿ ನಾಯಿ ನೋಡ್ರಿ ಹೆಂಗ್ ಮಾಡ್ತೈತಿ. ಏಯ್ ಆಕ, ನೋಡ್ರಿ ಹೆಂಗ್ ಮಾಡ್ತೈತಿ. <laughs> ಎತ್ತು ನಮ್ಮನ್ನ ನೋಡಾಕ್ ಬರ್ತೈತಿ. ಏಯ್ ಸುಮ್ ಕುಂದ್ರ, ಸುಮ್ ಕುಂದ್ರ, ಕುಂದ್ರ. ಅದಕ್ಕೊಂದು ಗೂಡು ಮಾಡ್ಬಿಟ್ಟಾರ ಇಲ್ಲಿ. ಇಲ್ಲಿ RMG college ಇದೆ, ಕಂಪೌಂಡ್ ಹತ್ತೈತಿ ನಮ್ಮ ಮನೆ ಮಗ್ಲ. ಬಿಪ್ಸ್ ಸ್ಕೂಲ್ ಇಲ್ಲೇ ಐತಿ. ಅಲ್ಲೆಲ್ಲ ರೆಡಿ ಮಾಡತ್ತಾರ ನೋಡ್ರಿ, ಅದು ಕಾಣ್ತೈತಿ. ಬಿಪ್ಸ್ ಸ್ಕೂಲ್ ಇಲ್ಲೇ ಐತಿ. ಅದ್ರ ಪಕ್ಕದ ಬಿಲ್ಡಿಂಗ್ ನಮ್ಮ ಮನೆ ಸಮೀಪ ಐತಿ. ಇವೆಲ್ಲ ಹಣ್ಣಿನ ಗಿಡಗಳನ್ನ ತಾವ ಆಗ್ಯಾವ ನೋಡ್ರಿ ಹಣ್ಣುಗಳು. ಪೇರು ಹಣ್ಣ ನೋಡ್ರಿ ಎಷ್ಟು ಬಿಟ್ಟಾವ. ಆಮೇಲೆ ಇಲ್ಲಿ ಒಂದು ಕುಲ್ಲ ಒಂದು ಸೈಟ್ ಐತಿ. ಆ ಸೈಟ್ನ್ಯಾಗ ಬದ್ನಿಕಾಯಿ ಹಾಕ್ಯಾರ, ಪಡವಲ್ಕಾಯಿ ಎಲ್ಲ ಆಗ್ಯಾವ ನೋಡ್ರಿ ಅಲ್ಲಿ. ಅಲ್ಲಿ ಮಾವಿನ ಗಿಡ, ಹಣ್ಣಂತೂ ಮಸ್ತ್ ರುಚಿ ಇರ್ತಾವ. ಇದು ಪೇರು ಗಿಡ ನೋಡ್ರಿ ಎಷ್ಟು ಬಿಟ್ಟೈತಿ ಇವು. ಭಾಳ ಬಿಟ್ಟೈತಿ, ಕಾಯಿ ಭಾಳ ಬಿಟ್ಟೈತಿ. ಇನ್ನು ಹಣ್ಣು ಹಾಕೋ ನೋಡ್ರಿ. ನೋಡ್ರಿ ಅಮೃತ್ ರೆಡಿ ಆಗಾಕತ್ತಾನ. ಬ್ಯಾಗ್ ಸಾಲಿಗೆ ಹೊಂಟಾನ ನೋಡ್ರಿ ಅವ.
ಮಮ್ಮಿ ಹೋಗ್ಬರ್ತನ? ಅಜ್ಜಿ ಹೋಗ್ಬರ್ತೀನಿ. ಮಮ್ಮಿ ಹೋಗ್ಬರ್ತೀನಿ.
ಹ್ಞೂ, ಹೋಯ್ ಬಾ.
ಹಾಯ್, ಮಧ್ಯಾಹ್ನ ಸಿಗೋಣ.
ಇದು ಸಂಪಿಗೆ ಗಿಡ ನೋಡ್ರಿ. ಇದು ಮನೆ ಮಗ್ಲ ಹೊರಗೆ, ಗೇಟಿನ ಹೊರಗೆ ಹಾಕ್ಯಾರ. ಗೇಟಿನ ಹೊರಗೆ ಐತಿ. ಇಲ್ಲೇ ಒಲಿ ಮಾಡ್ಕೊಂಡಾರ, ಏನು ಲೈಟ್ ಅದು ಹೋದಾಗ ನೀರು ಕಾಸಕ್ಕಂತೇಳಿ. ಇವಾಗ ಭಾಳ ದಿನದಿಂದ ಇಲ್ಲೇ ಐತೆ ಅದು ಒಲಿ. ಇದಿಷ್ಟು ಎಷ್ಟು ಮಗ್ಲ ಸೈಡ್ ಗಾರ್ಡನ್ ಮಾಡ್ಕೊಂಡಾರ ಅವ್ರು. ಮುಂಜಾನೆ ಬಿಸಿಲರೇ ಇಲ್ಲಿ ನೋಡ್ರಿ ಒಟ್ಟ. ಇಷ್ಟೆಲ್ಲ ಹೂವಿನ ಗಿಡಗಳೆಲ್ಲ ಹಾಕ್ಯಾರ ಇಲ್ಲಿ ಮನೆ ಮಗ್ಲ. ಇದು ಪಕ್ಷಿ ಒಂಥರ ಒದರಾಕತ್ತಿತ್ತ ಸೌಂಡಿಗೆ ಅಂತ ನಾನು ವಿಡಿಯೋ ಮಾಡತ್ತಿದ್ದೆ, ಅದು ಹಾರೇ ಹೋಗ್ಬಿಡ್ತು. ಅಲ್ಲಿ ಕೂತೈತೆ ನೋಡ್ರಿ ಮ್ಯಾಲೆ. ಮಾಡ ಮಾಡ ಹಾಕ್ಬಿಟ್ಟೈತಿ. ಇವೆಲ್ಲ ಗಿಡಗಳು. ಮನೆ ಮಗ್ಲು ಇಷ್ಟು ಗಾರ್ಡನ್ ಮಾಡ್ಕೊಂಡಾರ ಅವರು. ನೋಡ್ರಿ, ನಾನು ಜವಾರಿ ಪಪ್ಪಾಳೆ ನೋಡ್ರಿ, ಇದು ಬೀಜ ಇಷ್ಟು ತಗೊಂಡದಿರ್ತಾವ. ನಮ್ಮ ಕಡೆ ಬೆಂಗಳೂರಾಗ ಸಿಗ್ತೈತಿ, ಎಷ್ಟು ಬೀಜ ಇರಂಗಿಲ್ಲವ. ಇದು ನೋಡ್ರಿ, ಇಷ್ಟು ತಗೊಂಡದಾವು. ಇದನ್ನ ಕಟ್ ಮಾಡತ್ತೀವಿ ಈಗ. ಪಲಾವ್ ಮಾಡತ್ತಾಳ. ಎಲ್ಲಾರು ಹುಡುಗರು ಈಗ ಬಂದಾರ. ಇವತ್ತು ಶನಿವಾರ ಮಧ್ಯಾಹ್ನ ಬಂದಾರ ಸಾಲಿಂದ. ಅವ್ರಿಗೆ ಹಸು ಆಗೈತಂದ್ರೆ ಹಿಂಗಾಗಿ ಪಲಾವ್ ಒಗ್ಗರಣೆ ಹಾಕ್ಯಾಳ ಕಲಾವತಿ. ನಾ ಈಗ ಪಪ್ಪಾಳ ಎಲ್ಲ ಕ್ಲೀನ್ ಮಾಡಿ ಇದನ್ನ ಕಟ್ ಮಾಡಾಕತ್ತೀನಿ. ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ ಪಲಾವು ಮತ್ತು ಪಪ್ಪಾಳ ಹಣ್ಣು ಕೊಡ್ತೀವಿ. ನೋಡ್ರಿ, ಪೂಜಾ ಮಾಡ್ಯಾಳ ಕಲಾವತಿ ಬೆಳಿಗ್ಗೆ. ಇಲ್ಲೆಲ್ಲ ಹುಡುಗರು ಬಂದ ನೋಡ್ರಿ ಸಾಲಿಂದ ಮಧ್ಯಾಹ್ನ.
ಹಾಯ್.
ಹಾಯ್. ಅಮೃತ್ ಪಾಟೀಲ್ ಅವರೇ, ಹಾಯ್. ಅಭಿನವ್, ಈಗ ಹಸು ಆಗೈತ ನಿಮಗ? ಹಾ, ಸಾಲಿಂದ ಬಂದ್ಬಿಟ್ಲೆ ಹಸು ಆಗೈತಿ?
ಇಲ್ಲ.
ಯಾಕ ಮತ್ತ ಹಸು ಆಗೈತೆ ಅಂದ್ರಲ್ಲ? ನೋಡ್ರಿ, ಇಲ್ಲಿ ಪಪ್ಪಾಳಿ ಹಣ್ಣು ಕಟ್ ಮಾಡಿ. ಸಾಲ್ಯಾಗ ಊಟ ಮಾಡಿ ಬಂದಿ? ಊಟ ಕೊಡ್ತಾರ ನಿಮ್ಗೆ? ಏನ್ ಕೊಟ್ಟಿದ್ರು ಸಾಲಿ ಒಳಗ?
ಉಪ್ಪಿಟ್ಟು.
ಮತ್ತ?
ಅಷ್ಟ.
ಉಪ್ಪಿಟ್ಟ. ಇವತ್ತು ಶನಿವಾರಕ್ಕೊಮ್ಮೆ ಉಪ್ಪಿಟ್ಟನ? ಮತ್ ಸೋಮವಾರ ದಿನ ಏನ್ ಕೊಡ್ತಾರ?
ಅನ್ನ ಸಾರ.
ಮತ್ತ ಮಂಗಳವಾರ?
ಅದು ಅನ್ನ ಸಾರನ.
ಮತ್ ಎಗ್ ಎಂದ್ ಕೊಡ್ತಾರ?
ಗುರುವಾರ, ಶುಕ್ರವಾರ.
ಗುರುವಾರ, ಶುಕ್ರವಾರ ಡೈಲಿ ಎಗ್, ಅನ್ನ ಸಾಂಬಾರ್ ಜೋಡಿ. ಭಾರಿಯಪ್ಪ, ಮಸ್ತು ಅಂತ ಊಟ. ಎಷ್ಟನೇ ಮಟ ಅಂದ್ ಎಷ್ಟನೇ ಮಟ ಊಟ ಕೊಡ್ತಾರ?
ಒಂದನೇತಿಂದ್ರ ಸೆವೆಂತ್ ಮಟ.
ಸೆವೆಂತ್ ಮಟ ಮಧ್ಯಾಹ್ನ ಊಟ. ಇನ್ನು ಉಳ್ದವ್ರಿಗೆ ಯಾರಿಗೆ, ಹೈಸ್ಕೂಲ್ದವ್ರಿಗಿಲ್ಲ ಊಟ? ಮತ್ತು ನಿಮ್ಮ ಸಾಲ್ಯಾಗಪ್ಪ?
ನಮ್ಮ ಸಾಲ ಕೊಡಂಗಿಲ್ಲ.
ಕೊಡಂಗಿಲ್ಲ. ನೀ ಎಲ್ಲಿ ಹೊಕ್ಕಿ, ಯಾವ ಸ್ಕೂಲಿಗೆ ಹೊಕ್ಕಿ?
ಬಸವೇಶ್ವರ international public school.
ಹೌದನ? ಎಷ್ಟನೇ ಕ್ಲಾಸ್ ಈಗ?
ಐದನೇ.
ಹೌದನ?
ಮತ್ತೆ ಇಲ್ಲೇ ಸಿಟಿ ಹೊಡ್ಯಾತೈತಿ ನೋಡ್ರಿ. ಪಲಾವ್ ಇಟ್ಟಾಳ ಈಗ. ಇದು ಪಲಾವ್ ಆದ ಕೂಡ್ಲೆ ಇನ್ನು ಊಟ ಮಾಡೋದು. ಅವ್ರ ಮಮ್ಮಿನ ಕಾಡಾಕತ್ತಾರ, ಹಸು ಆಗೈತೆ, ಹಸು ಆಗೈತೆ ಅಂತೇಳಿ ಊಟಕ್ಕೆ ರೆಡಿ ಮಾಡತ್ತಾರ ಅವರೆಲ್ಲ. ಇಲ್ಲಿ ಹಣ್ಣು ಕಟ್ ಮಾಡಿಟ್ಟಾರ ನೋಡ್ರಿ. ಈಗ ತಿನ್ನಾಕ ತೊಗೊಂಬಂದಾಳ ತಮ್ಮನ ಹೆಂಡತಿ. ಈಗ ಬಂದ್ಲು ಈಗ ಇವ್ರ ದೊಡ್ಡ ತಮ್ಮನ ಹೆಂಡತಿ. ಎಲ್ಲ ಸ್ವೀಟ್ ಹುಡುಗರಿಗೆ ಬ್ರೆಡ್, ಸ್ವೀಟ್ ಬನ್ ಅಂತವು ಅವ್ನು ತೊಗೊಂಬಂದಾರ, ಖಾರ ಬನ್ ತಂದಾರ ಎಲ್ಲಾರು. ಈಗ ಇವರು ಸಾಲಿಂದ ಈಗೀಗ ಬಂದಾರ ಹುಡುಗರೆಲ್ಲ.
ಅಂಬು. ಏ, ಆಪಲ್ ಕಟ್ ಮಾಡ್ಕೊಂಡ್ ತಿನ್ರಿ ಬೇಕಾದ್ರೆ. ಅಂಬು.
ಆಪಲ್ಲು ತಂದೇನ?
ಆಪಲ್ ತಗೊಂಡ್. ಆಪಲ್ ಕಟ್ ಮಾಡ್ಕೊಡ್ತಾರ ಬೇಕಾದ್ರೆ ತಿಂತಾರ.
ಊಟ ಮಾಡ್ತಾರೆ.
ಹಾ.
ಹಲೋ ಗೈಸ್, ನೋಡ್ರಿ, ಎಲ್ಲಾರು ವಾಕಿಂಗ್ ಮಾಡತ್ತಾರ. ಸಂಜಿಕ್ ಆಗೈತಿ ನೋಡ್ರಿ. ನೋಡ್ರಿ, ವಾಕಿಂಗ್ ಹೊಂಟಾರ. ದೊಡ್ಡಪ್ಪ, ಹಾಯ್ ಹೇಳ್ರಿ. ಅವರಿಬ್ರು ವಾಕಿಂಗ್ ಹೊಂಟಾರ. ನಾವು ಹೋಗುನ್ ಬರ್ರಿ. ಇಲ್ಲಿ ಅಡ್ಗಿ ಮನ್ಯಾಗ ಎಲ್ಲಾರು ನಿಂತಾರ. ಕೋತಾಂಬ್ರಿ ಸುಲದ ಡಬ್ಬ್ಯಾಗ ಹಾಕಿ ಇಡಾತಾರ.
ಇದು ಪಕ್ಕಾ ಜವಾರಿ.
ಅಜ್ಜಿ ದೇವ್ರ ನಮಸ್ಕಾರ ಮಾಡತ್ತಾರ.
ಜವಾರಿ ಕೊತ್ತಂಬರಿ.
ಇವ್ರು ನಮ್ಮ ದೊಡ್ಡವ್ವ. ಹಾಯ್ ಮಾಡ್ರಿ ಒಟ್ರು. ಇವ್ರು ನಮ್ಮ ಅತ್ತಿ, ದೊಡ್ಡ ಸಣ್ಣ ಅತ್ತಿ. ಇವ್ರು ನಮ್ಮ ದೊಡ್ಡ ಅತ್ತಿ. ಹಾಯ್ ಹೇಳ್ರಿ ಮೀ.
ಮತ್ ನಮ್ಮ ಅಜ್ಜಿ ಇಲ್ಲಿ ನಮ್ಮ ಮಮ್ಮಿ ಅಂತ ಹೇಳ ಬಾಲ, ಈ ಕಡೆ, ಈ ಕಡೆ ಬಾ.
ಇವ್ರು ನಮ್ಮ ಮಮ್ಮಿ, ಇವ್ರು ನಮ್ಮ ಅಜ್ಜಿ.
ಏನ್ ಹಿಂಗ್ ಮಾಡ್ತಾರ?
Hi guys.